ನಾಗನಾಥಪುರ ಗೇಟ್ ಬಳಿಯೇ ಬ್ಯಾರಿಕೇಡ್ ಹಾಕಿದ ಪೊಲೀಸ್, ಐವರು ಪೊಲೀಸ್ ಸಿಬ್ಬಂದಿ ಬಂದೋಬಸ್ತ್. ಚೆಕ್ಪೋಸ್ಟ್ ಬಳಿ ಸುಮಾರು ಜನ ಜೆಡಿಎಸ್ ಕಾರ್ಯಕರ್ತರು ಹಾಸನ, ಅರಸೀಕೆರೆ, ಮಂಡ್ಯ ಗೌಡ್ರ ಗೌಡ ಎಚ್ಡಿ ರೇವಣ್ಣ, ಎಚ್ಡಿ ದೇವೇಗೌಡರು, ಎಚ್ಡಿ ಕುಮಾರಸ್ವಾಮಿ ಜೈಕಾರ ಹಾಕಿ ಪರಪ್ಪನ ಅಗ್ರಹಾರದತ್ತ ಎಚ್ಡಿ ರೇವಣ್ಣನಿಗೆ ಜೈಲಿನಿಂದ ಬಿಡುಗಡೆ ಭಾಗ್ಯ ಯಾವಾಗ? ಇಂದು ಮಧ್ಯಾಹ್ನ ಬಹುತೇಕ ಜೈಲಿನಿಂದ ಬಿಡುಗಡೆ ಸಾಧ್ಯತೆ. ಹನ್ನೆರಡು ಗಂಟೆವರೆಗೂ ಎಚ್ಡಿ ರೇವಣ್ಣ ಪರ ವಕೀಲರ ಸಿದ್ಧತೆ. ಜಾಮೀನು ಪ್ರತಿ ಪಡೆದು ಮಧ್ಯಾಹ್ನದ ವೇಳೆಗೆ ಜೈಲು ತಲುಪಿರೋ ಪ್ರತಿ ಇಂದು ಮಧ್ಯಾಹ್ನ ಎಚ್ಡಿ ರೇವಣ್ಣ ಪರಪ್ಪನ ಅಗ್ರಹಾರದಿಂದ ಮಧ್ಯಾಹ್ನದ ವೇಳೆಗೆ ಜಾಮೀನು ಆದೇಶದ ಪ್ರತಿ ತಲುಪಿದ್ರೆ ಬಿಡುಗಡೆ ಹಿನ್ನೆಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಜಮಾಯಿಸಿದರು. ಪೊಲೀಸ್ ಲಾಠಿ ಚಾರ್ಜ್ ನಡೆಸಿ ಚದುರಿಸಿದ ಕೂಡ ಕಾರಾಗೃಹದ ಬಳಿ ನಡೆದಿದೆ. Vedamurthy, N K S T V four news, Bengaluru.
ಅದ್ರ ಜೊತೆಗೆ ನಮ್ಗೆ ಅತ್ಯಂತ ದುಃಖ ಕೂಡ ಆಗಿದೆ. ಯಾಕೆಂದ್ರೆ ರೇವಣ್ಣ ಅವರು ಈ ಈ ರಾಜ್ಯದ ಅಭಿವೃದ್ಧಿ ಹರಿಕಾರ. ಅದರಲ್ಲೂ ಹಾಸನ ಜಿಲ್ಲೆಗೆ ಏನ್ ಕೆಲಸನೂ ಬಿಟ್ಟಿಲ್ಲ ಅವರು, ಎಲ್ಲಾ ಕೆಲಸವನ್ನು ಮಾಡಿದ್ದಾರೆ, ಮಾಡಿ ಮುಗಿಸಿದ್ದಾರೆ. ಅಂತ ಒಬ್ಬ ಲೀಡರ್ನ ಇವರು ರಾಜಕೀಯದ ರಾಜಕಾರಣದ ದುರುದ್ದೇಶ ಇಟ್ಕೊಂಡು ಅವ್ರನ್ನ ತೇಜೋಮಧೋದೆ ಮಾಡೋಕ್ಕೋಸ್ಕರನೇ ಅವ್ರನ್ನ ತಗೊಂಡೋಗಿ ಒಳಗಡೆ ಹಾಕಿದ್ದಾರೆ. ಇದು ಡಿ ಕೆ ಶಿವಕುಮಾರ್ ಅವರ ಪಿತೂರಿ. ಡಿ ಕೆ ಶಿವಕುಮಾರ್ ಅವರು ಒಂದನ್ನ ಅಂತ ಜ್ಞಾಪಿಸ್ಕೋಬೇಕು. ಅವರು ದೇವೇಗೌಡರು ಮತ್ತು ದೇವೇಗೌಡರು ಫ್ಯಾಮಿಲಿ ಯಾರಿರೋವರೆಗೂ ಇವರು ಒಕ್ಕಲಿಗರ ಸಾಮ್ರಾಜ್ಯದಲ್ಲಿ ಒಕ್ಕಲಿಗರ ನಾಯಕ ಆಗಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಸಾಧ್ಯನೇ ಇಲ್ಲ. ಇದನ್ನಂತೂ ಸ್ಪಷ್ಟವಾಗಿ ಹೇಳ್ತೀನಿ. ಈಗ ರೇವಣ್ಣ ಅವ್ರನ್ನ ತೇಜೋವಧೆ ಮಾಡೋಕ್ಕೋಸ್ಕರ ಇವರು ಹೊರಗಡೆ ತಗೊಂಡೋಗಿ ಹಾಕೊಂಡು ಅವ್ರನ್ನ ತೇಜೋವಧೆ ಮಾಡಿದ್ದಾರೆ. ಈ ಹೊರಗಡೆ ಬರ್ತಾ ಇರೋದು ಎಲ್ಲಾ ಕಾರ್ಯಕರ್ತರಿಗೂ ತುಂಬಾ ಸಂತೋಷ ಆಗಿದೆ. ಇಷ್ಟು ಹೇಳ್ತೀನಿ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಕುಮಾರ್ ಅಂತ, ಇಲ್ಲಕೆರೆ ಕುಮಾರ್.
ರಾಜಕಾರಣಿಗಳಲ್ಲಿ ಪ್ರಮುಖವಾದ ಪಾತ್ರ ವಹಿಸ್ತಾರೆ ಅಂದ್ರೆ H D Revanna. H D ರೇವಣ್ಣನವರು ರಾಜ್ಯದ ಒಂದು ಭಾಗವಾದ್ರೆ ಹಾಸನ ಜಿಲ್ಲೆಯ ಒಂದು ಭಾಗ ಅಂತ ಕೆಲಸ ಮಾಡಿದಂತ ಧೀಮಂತ ನಾಯಕ ಅಂತ ನಾವೆಲ್ಲರೂ ಇವತ್ತು ಅವರ ಬಿಡುಗಡೆ ಒಂದು ಸಂತೋಷ ಸಂಭ್ರಮವನ್ನು ಆಚರಿಸಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ಅವರು ಈ ಒಂದು ರಾಜ್ಯಕ್ಕೆ ಏನು ಬೊಕ್ಕಸೆಯಿಂದ ಹಣ ಹೋಗ್ತಿತ್ತು, ಹಾಸನ ಜಿಲ್ಲೆಗೆ ಅಷ್ಟೇ ಪ್ರಮಾಣದ ಹಣವನ್ನು ಅಭಿವೃದ್ಧಿ ಕೆಲಸಕ್ಕೆ ಮಾಡಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಇಂತಹ ಒಂದು ಮೆಡಿಕಲ್ ಕಾಲೇಜು, ಕೃಷಿ ಕಾಲೇಜು, ಇಂಥ ಆಫೀಸ್ಗಳು ಇಲ್ಲ ಅನ್ನಂಗಿಲ್ಲ. ಆ ಇಂಜಿನಿಯರಿಂಗ್ ಕಾಲೇಜು ಇವೆಲ್ಲವೂ ರೇವಣ್ಣರ ಒಂದು ಅಭಿವೃದ್ಧಿಯ ಹೊರತು ಬೇರೆ ಯಾರ್ದು ಅಲ್ಲ. ರೇವಣ್ಣರಿಗೆ ಅಭಿವೃದ್ಧಿ ಒಂದು ಅಂದ್ರೆ ಹಾಸನ ಜಿಲ್ಲೆ, ಹಾಸನ ಜಿಲ್ಲೆ ಜನ ಅಂದ್ರೆ ರೇವಣ್ಣರು. ಇಷ್ಟೇ ನಮ್ಮ ಅವರ ಇವರ ಸಂಬಂಧ. ಆ ರೇವಣ್ಣರು ಅಂದ್ರೆ ಹಾಸನ ಜಿಲ್ಲೆ ಎಲ್ಲ ಕಾರ್ಯಕರ್ತರು ಇವತ್ತು ಸಂಭ್ರಮ ಆಚರಿಸ್ತಾ ನಮ್ಮ ಏನೋ ಒಂದು ಇವತ್ತು ರೇವಣ್ಣರಿಗೆ ಆಗಿರುವಂತ ಒಂದು ನೋವನ್ನ ಇವತ್ತು ನಮ್ಗೆ ವ್ಯಕ್ತಪಡಿಸಲು ದೇವರು ಅನುಕೂಲ ಮಾಡಿದ್ರೆ ಅಂತ ನಾವು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀವಿ.
ನಿಮ್ಮ ಹೆಸರು sir?
Nagaraju Chikkamanahalli, A P M C ಅಧ್ಯಕ್ಷ.
Thank you sir.
ಅವರ ರಾಜಕೀಯ ಅಭಿವೃದ್ಧಿಯನ್ನು ಸಹಿಸದೇನೆ ಅವ್ರನ್ನ ಹತ್ತಿಕ್ಕದಕ್ಕೆ ಮಾಡಿರೋ ಈ ಸರ್ಕಾರದ ಕುತಂತ್ರವನ್ನು ಖಂಡಿಸ್ತೇವೆ. ಹಾಗೆ ಅವರ ಅಭಿವೃದ್ಧಿ ಹಾಸನ ಜಿಲ್ಲೆ ಮತ್ತೆ ಇಡೀ ಕೆ ಕೆ ಇ ಬಿ ಆಗಿರ್ಬೋದು, ಡೈರಿ ಆಗಿರ್ಬೋದು, ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಪ್ರತಿಯೊಂದು ರಂಗದಲ್ಲೂ ಅವರು ತುಂಬ ಅಪಾರ ಕೆಲಸವನ್ನು ಮಾಡಿದ್ದಾರೆ. ಈ ಏನು ಈ ದಿನ ಅವ್ರನ್ನ ಬಂಧಿಸಿ ಯಾವುದೇ ಕಾರಣ ಇಲ್ಲದೇನೆ ಅವರ ಅಭಿವೃದ್ಧಿಯನ್ನು ಅವರ ರಾಜಕೀಯ ಷಡ್ಯಂತ್ರ ಮಾಡಿ ಅವ್ರನ್ನ ಹತ್ತಿಕ್ಕೋ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸ್ತೇವೆ. ಈ- ಇದು ಇದು ನಮ್ಮ ಅಭಿಪ್ರಾಯ.
ಗೌಡರ ಗೌಡ ಎಚ್ ಡಿ ರೇವಣ್ಣಕ್ಕೆ, ಎಚ್ ಡಿ ಕುಮಾರಸ್ವಾಮಿಗೆ, ಗೌಡರ ಗೌಡ, ಗೌಡರ ಗೌಡ, ಎಚ್ ಡಿ ರೇವಣ್ಣಕ್ಕೆ, ಎಚ್ ಡಿ ರೇವಣ್ಣಕ್ಕೆ, ಎಚ್ ಡಿ ರೇವಣ್ಣಕ್ಕೆ. ಮಾಜಿ ಪ್ರಧಾನಿ ದೇವೇಗೌಡರಿಗೆ, ಮಣ್ಣಿನ ಮಗ ಮಾಜಿ ಪ್ರಧಾನಿ ದೇವೇಗೌಡರಿಗೆ, ಎಚ್ ಡಿ ಕುಮಾರಣ್ಣ.